ಟೈಮ 6 ಆಗ್ಯದ ರೀ. ಎಲ್ಲ ಜಳಕ ಅದೆಲ್ಲ ಆಗ್ಯದ. ಇನ್ನು ಅಡ್ಗೆ ಮಾಡಬೇಕು. ಅಡ್ಗೆ ಅಂತೂ ಇನ್ನೂ ಏನೂ ಮಾಡಿಲ್ಲ ರೀ. ಒಂದಿಷ್ಟು ಮೊದಲು ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ, ಯಾಕಂದ್ರೆ ಗೋಧಿ ಕೊಯ್ಲಿಕತ್ತೀವಲ್ಲ ರೀ ಇವತ್ತು. ನಿನ್ನೆದು ದೌಡ ಹೋಗಿದ್ದೆವು. ಇವತ್ತೊಂದು ಸ್ವಲ್ಪ ದೌಂತಿ ಮಾಡ್ಲಿಕ್ಕೆ ಲೇಟೇ ಆಯಿತು. ಮತ್ತು 8ಕ್ಕೆ ಅದು ಹೋಗ್ಬೇಕು ರೀ ಇವತ್ತು. ಇನ್ನೊಂದಿಷ್ಟು ನುಗ್ಗಿಕಾಯಿ ಇದ್ದವು ರೀ, ಅದಕ್ಕಾಗಿ ಬ್ಯಾಳೆ ಕುದಿಸಿದ, ಬ್ಯಾಳ್ಯಾಗ ಹಾಕಿಸಿಂದ ನುಗ್ಗಿಕಾಯಿ ಸಾಂಬಾರು ಮಾಡ್ಬೇಕಲ್ಲತ್ತೀನಿ.
ರೊಕ್ಕ ಉಸುಲಾತವಂದು ಕಣಕಿ ಕಣಕಿ ಸಿಗಲ್ಲ, ಜೋಳ ರೊಕ್ಕ ಹೆಂಗೆ ಉಸುಲಾತವ?
ನಿನ್ನಂತೂ ಇದಿಷ್ಟು ಜೋಳ ನಿನ್ನೆ ಇದಿಷ್ಟು ಗೋಧಿ ಕೊಯ್ದಿದ್ದೇವೆ ರೀ. ಆದ್ರೆ ಇನ್ನೂ ಏನ ಇವತ್ತು ಆತದೇನು ನಾಳೆಗೆ ಆಗ್ತದ ರೀ. ಇವತ್ತೇನು ಆಗೋದು ಭರೋಸೆ ಇಲ್ಲ. ಯಾಕೆ ಬಕ್ಕುಳಿ ಅದ ಒಂದು ಸ್ವಲ್ಪ. ನಿನ್ನೆ ಅರ್ಧ ಭೀ ಆಲಿಲ್ಲ, ಸ್ವಲ್ಪ ಆಯ್ತು ಕೊಯ್ದೆವು. ಒಬ್ಬರೇ ಕೊಯ್ಲಿಕತ್ತೀವಲ್ಲ ರೀ, ಇನ್ನೊಬ್ಬರು ಇನ್ನೊಬ್ಬ ಕೊಯ್ಯೋರು, ಅವರೊಬ್ಬರು ಪೆಂಡಿ ಕಟ್ಟಕತ್ತಾರ, ಸೂಡು ಕಟ್ಟತ್ತಾರ. ಅದಕ್ಕೆ ಕೇಸಿಂದ ಭಾಳ ಬಡ ಬಡ ಹೊಳ್ಳಲಾಗ್ಯದ ರೀ ಇದು. ಯಾಕಂದ್ರೆ ಗೋಧಿ ಒಂದು ಸ್ವಲ್ಪ ಬಿದ್ದು ಬಿಟ್ಟದ್ರಿ ಸುತ್ತ, ಹಿಂಗೆ ಬಿದ್ದದ ಗಾಳಿಗೆಲ್ಲ. ಅದಕ್ಕೆ ಲೇಟ್ ಆಲತ್ತ ಕೊಯ್ಲಿಕ್ಕೆ ಬೀನು. ಇವತ್ತೇನು ಆಗಲ್ಲ ರೀ, ನಾಳೆಗೆ ಆತದ ರಾಶಿ ಅಂತೂ. ನೋಡರಿ, ಹೋಳಿ ಹುಣ್ಣಿ ಮಾಡೇ ಬೀಳ್ತದೆ. ನಾ ಹೋಳಿ ಹುಣ್ಣಿಟಿಗೆ ರಾಶಿ ಆತದ ಮಾಡ್ಬೇಕು ರೀ. ಯಾಕಂದ್ರೆ ಪೂರಾ ಒಣಗಿ ಬಿಟ್ಟದ್ರಿ, ಏನೂ ಇಲ್ರಿ ಇದ್ರಾಗ. ಕಾಯಿ ಇದು ಭಾಳ ಉದುರ್ತದೆ ರೀ, ತಲೆ ಭಾಳ ಉದುರ್ತದ, ಒಣಗ್ಯದ ಭಾಳ.
ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಟೈಮ 8 ಆಗ್ಯದ್ರಿ. 8 ಗಂಟೆನೇ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಈಗ ಬಂದೇವ್ರಿ ಹೊಲಕ್ಕೆ. ಯಾಕಂದ್ರೆ ಒಂದು ಸ್ವಲ್ಪ ಗೋಧಿ ಇನ್ನೊಂದು ಸ್ವಲ್ಪ ಉಳಿದ್ರೆ, ನಿನ್ನೊಂದಿಷ್ಟು ಕೊಯ್ದಿದ್ದೇವೆ ರೀ. ನಿನ್ನೇನು ಭಾಳ ಆಗಿಲ್ಲ ಕೊಯ್ಯೋದು, ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಆಗ್ಯದ. ಇವತ್ತೇನು ಆಗಲ್ಲ ರೀ ಗೋಧಿ, ಆದ್ರೆ ಆತದ, ಆಲಿಕಂದ್ರೆ ನಾಳೆಗೆ ಆತದ. ಗೋಧಿ ಭೀ ಭಾಳ ಒಣಗ್ಯದಲ್ರಿ, ಎಲ್ಲ ತಳಗೆ ಬಿದ್ದದ ಗೋಧಿ ಕೊಯ್ಬೇಕಾದ್ರೆ ಭಾಳ ಲೇಟ್ ಅಲ್ಲತ್ತದ. ಬಿಸಿಲಂತೂ ಭಾಳ ಅದಲ್ರಿ ಈಗ, ಅದಕ್ಕಾಗಿ ದೌಡ್ ಬಂದಿದ್ದೆವು. ಮುಂಜಾತ ದೌಡ್ ಬರ್ಬೇಕಂದ್ರೆ ಮನೆ ಕೆಲಸ ಮಾಡಿ ಬರ್ಬೇಕದ. ಆದ್ರೆ ಮತ್ತೆ ಎಷ್ಟು ದೌಡ್ ಮಾಡಿದ್ರು ಮತ್ತೆ ಟೈಮ್ ಅಂತೂ 8 ಆತದೆ ರೀ. ಅದಕ್ಕೆ ಟೈಮ್ ಈಗ 8 ಆಗ್ಯದ್ರಿ. ಇನ್ನು ಈಗ ಬಂದಿದ್ದೆವು. ನಾವು ಬೇಕು ಕೊಯ್ಲಿಗತ್ತೀನಿ ರೀ, ಅವರೊಬ್ಬರ ಸೂಡು ಕಟ್ಟಕತ್ತಾರ. ಇನ್ನೊಬ್ಬರು ಆದ್ರೆ ದೌಡ್ ದೌಡ್ ಆತಿತ್ತು ರೀ. ಜರ ಮುಂಜಾನೆ ದೌಡ್ ಬಂದ್ರೆ ಆತು ಅಂತ ಹೇಳಿ ಕೇಸಿಂದ ನಾವೇ ಕೊಯ್ಲಿಗತ್ತಿದ್ದೆವು. ಅವು ಸೂಡ ಅದ್ರಲ್ಲೇನು ಕಟ್ಬೇಕಂದ್ರೆ, ಗೋಧಿಲೇನೆ ಕಟ್ಬೇಕಂದ್ರೆ ಸೂಡು ಬರ್ಲಾಗ್ಯಾವ ರೀ. ಅದಕ್ಕಾಗಿ ಪುಂಡಿ ಕಟ್ಟಿಗೆಲೆ ಸೂಡು ಕಟ್ಟಕತ್ತಾರ ಅವರು ಹಿಂದೆ. ಹೋತೇವ್ರಿ ಈಗ ಗೋಧಿ ಕೊಯ್ಲಿಕ್ಕೆ. ಯಾಕಂದ್ರೆ ಮತ್ತೆ ಬಿಸಿಲು ಭಾಳ ಆಗ್ಬಿಡ್ತದೆ ರೀ. ಬಿಸಿಲಂತೂ ಭಾಳ ಅದ. ಈಗ ಟೈಮ್ 8 ಆಗ್ಯದ ರೀ, 8, 8:30 ಅಲ್ಲತ್ತದ. ಇನ್ನೊಂದು 2 ಗಂಟೆದಾಗಂತೂ ಬಾರ ಆಯ್ತಂದ್ರಂತೂ ಇಟ್ಟು ಬಿಸಿಲು ಹತ್ತದ. ಮೊದಲೇ ಇದು ಗೋಧಿ ಅದಲ್ರಿ, ಕೈಯಂದು ಒಂದು ಸ್ವಲ್ಪ ಭಾರ ಬಿಸಿಲು ಆಯ್ತಂದ್ರೆ ಇವೆಲ್ಲ ಲಂಬಿ ಎಲ್ಲ ಮುರ್ದು ಮುರ್ದು ಬೀಳಗತ್ತಾವ ರೀ. ಅದಕ್ಕಾಗಿ ದೌಡ್ ಬಂದಿದ್ದೆ ಗೋಧಿ ಕೊಯ್ಲಿಕ್ಕೆ ಅಂತ ಹೇಳಿ ಕೇಸಿಂದ. ಊಟದೆಲ್ಲ ಮನೆಗೆ ಮಾಡಿ ಬಂದಿದ್ದೇವೆ ರೀ. ನಿನ್ನೆ ಮುಂದಿನ ಇದಕ್ಕೆ ದೌಡ್ ಬಂದಿದ್ದೇವೆ ರೀ, ಮುಂದಿನ 7ಕ್ಕೆ ಬಂದಿದ್ದೆವು. ಇವತ್ತು ಒಂದು ಸ್ವಲ್ಪ ಎಲ್ಲ ಮನ್ಯಾಗ ರೊಟ್ಟಿ ಪಲ್ಯ ಮಾಡ್ಬೇಕಾದ್ರೆ ಲೇಟೇ ಆಯ್ತು ರೀ. ಅದಕ್ಕಾಗಿ ಸ್ವಲ್ಪ
1 ಲಕ್ಷ.
ಬಿಸಿಲಂತೂ ಭಾಳ ಆಗ್ಯದ್ರಿ, ಕೊಯ್ಯೋದು ಬಿಟ್ಟೆವು. ಈಗ ಊಟ ಮಾಡ್ತೇವೆ. ಟೈಮ 2 ಆಗ್ಯದ್ರಿ. ಇನ್ನೂ ಇಷ್ಟು ಕೊಯ್ಯೋದ ರೀ ಈ ಕಡ್ದ, ಆ ಕಡ್ದ ದೀಡ್ ಆಗ್ಯದ, 2 ಆಗ್ಯದ. ಇದಿಷ್ಟ ಕೊಯ್ಯೋದ ರೀ. ಇನ್ನು ಇವತ್ತೇನು ಆಗಲ್ಲ, ನಾಳೆ ಕೆಲಸ ಆಗ್ತದ. ಆ ಕಡ್ದಿಟ್ಟು ಕೊಯ್ದಿದ್ದೆವು. ಬಿಸಿಲು ಭಾಳ ಆಗ್ಯದಲ್ರಿ ಈಗ, ಅದಕ್ಕಾಗಿ ಬಿಸಿಲು ಭೀ ಭಾಳ ಅದ ಅಂತೇಳಿ ಊಟಕ್ಕೆ ಬಿಟ್ಟಿದ್ದೆವು. ಹಾಂ.
ಇಲ್ಲೇ ಕಟ್ಟಿರ ಒಂದು ಸ್ವಲ್ಪ ಬಾಂದರಿಗೆ ನೀರು ನಿಂದಿರ್ತಲ್ರಿ ಇಲ್ಲಿ ಎಲ್ಲ. ಒಂದು ಗೋಧಿಗೆ ನೀರು ಬಿಟ್ರಂದ್ರೆ ಈ ಕಡೆ ಒಂದು ಸ್ವಲ್ಪ ನೀರು ಬಂದು ನಿಂದಿರ್ತದ. ಹಂಗಾಗಿ ಹುಲ್ಲಾಗಿತ್ತು. ಈಗ ನೀರು ತಿಂದು ಎತ್ತುಗಳಿಗೆ ನೀರು ಕುಡಿಸಿ ತಂದು ಕಟ್ಟ್ಯಾರ ಇಲ್ಲಿ. ನಾನು ನೋಡ್ರಿ ಕೊಡ ಇಲ್ಲಿದ ಮುಂಜಾನೆ ಬಂದ ಬುತ್ತಿ ಅಲ್ಲಿ ಆ ಗಿಡಕ್ಕೆ ಇಟ್ಟಿದ್ದ. ಬಿಸಿಲಂತೂ ಭಾಳ ಹತ್ತಗತ್ತು ರೀ, ಯಾಕಂದ್ರೆ ಅದು ಗಿಡ ಎಲ್ಲ ಒಣಗಿ ಬಿಟ್ಟದ. ಮುಂಜಾನೆ ಆದಾಗ ಬಿಸಿಲು ಇದ್ದಿಲ್ಲಲ್ರಿ, ಹಾಗಾಗಿ ಎಲ್ಲ ಇಟ್ಟು ಕೊಯ್ಕೋತ ಕುಂತಿದ್ದೆವು. ಹೊಳ್ಳಿ ಬುತ್ತಿ ತರೋದೇ ಆಗಲಿಲ್ಲ ಅದು. ಅದಕ್ಕೆ ಈಗ ಊಟ ಮಾಡತ್ತೀವಿ ರೀ, ಅದಕ್ಕಾಗಿ ಬುತ್ತಿ ತರ್ಲತ್ತೀನಿ ಹೋಗಿ. ಅದು ಮೊದಲೇ ಗೋಧಿ ಇದಲ್ರಿ, ಅದು ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಆಯ್ತಂದ್ರೆ ಪೂರಾ ಎಲ್ಲ ಬುಡ್ಡಿ ಉದುರ್ಲಿಕತ್ತದ ರೀ. ಅದಕ್ಕಾಗಿ ದೌಡನೆ ಬಿಟ್ಟೆವು. ಮತ್ತು ಸಂಜೆ ಕಡೆ ಕೊಯ್ದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಬಿಟ್ಟಿದ್ದೇವೆ ರೀ. ಈ ಗಿಡ ಅಂತೂ ಪೂರ ಒಣಗಿ ಬಿಟ್ಟದ್ರಿ. ಈಗ ಹಸಿನೇ ಇಲ್ಲಲ್ರಿ ಒಟ್ಟ. ಮಳೆಗಾಲದಾಗ ಮನಾರ್ ಜುಂಪಾತ ಒಡೆದು ಬಿಡ್ತದ, ಒಡಿತದ ಖರೆ. ಆದರೆ ಈಗೆಲ್ಲ ಪೂರ ಒಣಗಿ ಬಿಟ್ಟದ್ರಿ. ಬುತ್ತಿನೂ ಬಿಸಿಲಾಗಿ ಕುಂತದ. ಸ್ವಚ್ಛ ಮಾಡಿದೆ ಊಟ ಮಾಡಕ್ಕೆ. ಮ್ಯಾಳ ಚಂದದ ನೋಡಿ ಇಲ್ಲಿ. ನೀರು ಕುಡಿಸಿರಲ್ಲ. ಎತ್ತುಗಳು ಒಂದು ಸ್ವಲ್ಪ ಬಿಸಿಲಾಗ ಭಾಳ ಆಗ್ಯಾವ ರೀ, ಬಿಸಿಲು ಜಾಸ್ತಿ ಹತ್ತಗತ್ತದ. ಅದಕ್ಕಾಗಿ ಗಿಡದ ಬುಡಕ್ಕೆ ಕಟ್ಟಿ ಬರ್ಬೇಕಂತೇಳಿ ನಡ್ದಾರ ಅವರು. ಇನ್ನೂ ಊಟ ಮಾಡ್ತಾರೆ ಅಂದಿದ ಅಂದ್ರೆ ಎತ್ಗೋ ಕಟ್ಟಿ ಬರ್ತೀನಿ ಅಂತ ಹೋಲಗತ್ತಾರ. ಗಾಳಿನೂ ನಮ್ಮ ಕಡೆ ಅಂತೂ ಗಾಳಿ ಭಾಳ ಬಿಟ್ಟದ್ರಿ. ಹಿಂಗೆ ಗೋಧಿ ಪೂರ ಹಿಂಗೆ ಕೊಯ್ದು ಇಡೋದ್ರಾಗ ಹಿಂಗೆಲ್ಲ ಗಾಳಿಗೆಲ್ಲ ಹಾರಿ ಹೋಗ್ಲಕತ್ತಾವ ರೀ. ಅದಕ್ಕಲ್ಲಿಗೆ ಒಬ್ರು ಕೊಯ್ಲಿಕತ್ತಿದ್ದೆವು, ಒಬ್ರು ಹಾಗೆ ಅವ್ರ ಹಿಂದೆ ಹಂಗೆ ಪೆಂಡಿ ಕಟ್ಟಕತ್ತಾರ. ಏನು ಹಿಂಗೆ ಕೊಯ್ದು ಇಡಪ್ಲೇನು ಇಲ್ರಿ, ಅದು ಗಾಳಿ ಸುತ್ತಿ ಸುತ್ತಿ ಹೊಂಟದಲ್ರಿ, ಪೂರಾ ಹಾರಿ ಹೋಲತ್ತದ ಕೊಯ್ದು ಇಡೋಣ. ಸಲಕ ಒಬ್ಬರೇ ಕೊಯ್ದು ನಾ ಒಬ್ಬೇ ಕೊಯ್ಲಿಕತ್ತೀನಿ ರೀ. ಅವ್ರೊಬ್ರು ಹಾಗೆ ಪುಂಡಿ ದಟ್ಟಲೆ ಪೆಂಡಿ ಕಟ್ಟಕತ್ತಾರ. ಅವ್ರಲ್ಲಿ ಅಂತೂ ಪೆಂಡಿ ಕಟ್ಟಕ್ಕೆ ಬರ್ಲಿಗ್ಯದಲ್ರಿ. ಆ ಸೂಡ್ ಕಟ್ಟೋದು ಬೇಕಿತ್ತು, ಆದ್ರೆ ಅದ್ರಲ್ಲಿ ಸೂಡ್ ಕಟ್ಟಕ್ಕೆ ಬರ್ಲಾಗ ಅಂತೇಳಿ ಒಂದು ಇಷ್ಟು ಪುಂಡಿ ಕಟ್ಗೆ ನೆನೆ ಇಟ್ಕೇಸಿಂದ ಅದರ್ಲೇನೆ ಕಟ್ಟಕತ್ತಾರ ರೀ ಸೂಡಂತೂ ಬೆಂಡಿ ಅಂತೂ.
ಈಗ 2 ದಿನ ಆಯ್ತು ರೀ ಗಾಳಿ ರೀ ಭಾಳ ಭಾಳ ಬಿಟ್ಟದ. ಗೋಧಿ ಕೊಯ್ಲಿಕ್ಕಂತೂ ಭಾಳ ಹೈರಾಣ ಹೊಂಟದ್ರಿ. ಮುಂಜಾತ ಗಾಳಿ ಬಿಡಂಗಿಲ್ಲ ರೀ, ಆದ್ರೆ ಮುಂಜಾನೆ ಆದಾಗ ಅಷ್ಟೇನು ದೌಡ್ ಬರೋದಾಗಲ್ಲ ಭೀ. ಟೈಮ್ 12 ಆಯ್ತಂದ್ರೆ ಇದ್ರ ಬಿಸಿಲ ಗಾಳಿ ಅಂತೂ ಅಷ್ಟು ಬಿಡ್ತದ. ಈಗ ಟೈಮ್ ಅಂತೂ 6 ಆಗ್ಯದ್ರಿ. ಸೂರ್ಯ ಅಂತೂ ಫುಲ್ ಮಣಗ್ ಬಿಟ್ಟನ. ಇನ್ನೊಂದು ನಾಲ್ಕೈದು ಪೆಂಡಿ ಉಳ್ದೀವ್ರಿ. ಅಸ ಪೆಂಡಿ ಕಟ್ಟಕತ್ತಿದ್ರು, ಆದ್ರೆ ಇನ್ನೊಂದು ಥೋಡೆ ಬಕ್ಕಳೆ ಉಳ್ದವ. ಇದು ಸಣ್ಣ ಟಮಾಟಿ ರೀ, ನೋಡಿದಿಲ್ಲ ನಾನು ಎಷ್ಟರೇ ಆಗ್ಯವು ಜೋಳದಾಗ ಗೋಧ್ಯಾಗ. ಆದ್ರೆ ಗೋಧಿ ಪೂರ ಹಿಂಗೆ ಎಲ್ಲ ಒಡೆದು ಬಿಟ್ಟಿತ್ತಲ್ರಿ, ಹಂಗಾಗಿ ನೋಡಿದ್ದಿಲ್ಲ. ಈಗ ಇವತ್ತು ಗೋಧಿ ಕೊಯ್ದ ಮೇಲೆ ನೋಡೀನಿ, ತುಂಬ ಎಲ್ಲ ಸಣ್ಣ ಟಮಾಟಿ ಆಗಿದ್ವು. ಇದಿಷ್ಟು ಕೊಯ್ಯೋದಂತೂ ಉಳಿತ್ರೇನ ಇವತ್ತು ಆತನ ಮಾಡಿದೆವು, ಆದ್ರೆ ಕೊಯ್ಯೋದಂತೂ ಆಲಿಲ್ರಿ. ಯಾಕಂದ್ರೆ ಭಾಳ ಐತೆ ಒಂದೊಂದು ಸ್ವಲ್ಪ ನಾಳೆಗೆ ದೌಡಾದ ಆಯ್ತು. ಮತ್ತು ಇದಿಷ್ಟು ಇನ್ನೊಂದು ಐದಾರ್ದ ಪೆಂಡಿ ಕಟ್ಟ ಉಳ್ದಾವ್ರಿ, ಒಂದಿಷ್ಟು ಕಟ್ಟಿದ್ರಿ ಇನ್ನು ಈಗ. ಅದಕ್ಕೆ ಕತ್ಲಾಗ್ಯದ ಅಂತ ಹೇಳ್ಕೇಸಿಂದ ಬಿಟ್ಟರು, ಹೋಗ್ತೇವೆ ಮನೆಗಂತೂ. ಇಲ್ಲಿ ನೋಡ್ರಿ, ನಾನಂತೂ ಗೋಧಿ ಹಿಟ್ಟು ಒಂದು ಸ್ವಲ್ಪ ಅಳಸಾಗಿತ್ತು ರೀ. ಗೋಧಿ ಹಿಟ್ಟು ಹಿಟ್ಟು ಹಚ್ಚಿ ಚಪಾತಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಗಟ್ಟಿನೇ ನಾದ್ತೀನಿ ನಾನು. ಇದೊಂದು ಸ್ವಲ್ಪ ನೀರು ಜಾಸ್ತಿ ಅಳಸಾಗಿತ್ತು, ಅದಕ್ಕಾಗಿ ತಗಡಿನ ಮ್ಯಾಗಿನ ಚಪಾತಿ ಮಾಡ್ಬೇಕಂತ ಹೇಳಿ ಆ ತಗಡಿನ ಮ್ಯಾಗಿನ ಚಪಾತಿ ಮಾಡತ್ತೀರಿ. ಅದು ಭೀ ಸಿಂಗಲ್ ಚಪಾತಿ ಅಲ್ರಿ, ತಗಡಿನ ಮ್ಯಾಗಿಂದ ಡಬಲ್ ಚಪಾತಿ ಮಾಡ್ತೀನಿ. ಅಂದ್ರೆ ಚಪಾತಿ ಮೇಲೆ ಚಪಾತಿ ಒಂದು 10-15 ಚಪಾತಿ ಆಗತ್ತಕ್ಕಂತೂ ಹಾಕಿರೋ ಚಪಾತಿ ಅಂತೂ ತೆಗಿಯಂಗಿಲ್ಲ ನಾನು. ಒಂದ್ರ ಮೇಲೆ ಒಂದು ಹಾಕಿ ಮಾಡ್ಬೇಕಲ್ಲತ್ತೀನಿ. ಯಾಕಂದ್ರೆ ಇದು ಒಂದು ಸ್ವಲ್ಪ ತಗಡಿನ ಮ್ಯಾಗಿನ ಚಪಾತಿ ಆದ್ರೆ ಆಗಿಂದಾಗೆ ಉಳ್ಳಕ್ಕಾದ್ರೆ ಭಾಳ ಚಂದ ರೀ. ಒಂದು ಸ್ವಲ್ಪ ಹಿಟ್ಟು ಮತ್ತು ಮಧ್ಯಾಹ್ನ ಕುಣ್ತೇವಂದ್ರೆ ಭಾಳ ಗಟ್ಟಿಯಾಗಿ ಬಿಡ್ತಾವೆ ರೀ, ಬಿರ್ಸಾಗಿ ಬಿಡ್ತಾವೆ. ಅದ್ರ ಸಲುವಾಗಿ ಪದರ ಚಪಾತಿ ಮಾಡ್ಬೇಕಂತೇಳಿ ಕೇಸಿಂದ ಪದರ ಚಪಾತಿ ಮಾಡಕತ್ತಿದ್ರಿ. ಮತ್ತು ಒಂದು ನಾಲ್ಕೈದು ಚಪಾತಿ ಆಗ್ಯಾವ ರೀ ಇವು. ತಗಡಿನ ಮೇಲೆ ಚಪಾತಿ ಅಂತೂ ತೆಳ್ಳಗಾತಾವಲ್ಲ ರೀ, ಅದಕ್ಕಾಗಿ ಒಂದ್ರ ಮೇಲೆ ಒಂದು ಹಾಕಿದ್ರು ಭೀನು ಏನು ಭಾಳ ಚಂದ ಬೈತಾವೆ ರೀ. ಆದ್ರೆ ಬಯಸ್ಬೇಕಾದ್ರೆ ಒಂದು ಸ್ವಲ್ಪ ಉರಿ ಅಟ್ಟೆ ಸಣ್ಣನ್ಯಾಗಿಟ್ಟು ಬಯಸ್ದೇವು ಅಂದ್ರೆ ಚಂದ ಆಗಿರ್ತಾವೆ. ಒಂದು ಸ್ವಲ್ಪ ಏನರೇ ದಗ ದಗ ಉರಿ ಹಚ್ಕೇಸಿಂದು ಇವು ಪದರ ಚಪಾತಿ ಮಾಡ್ಬೇಕಾದ್ರಂತೂ ಬರಂಗಿಲ್ಲ ರೀ. ಯಾಕಂದ್ರೆ ಒಳಗೆ ಹಸಿ ಬಿಸಿ ಕುದ್ದು ಬಿಡ್ತಾವಲ್ಲ ರೀ. ಅದಕ್ಕಾಗಿ ನಾನು ಒಂದು ದಮ್ಮಂದು ಕೊಡ್ಡ ಹೊತ್ಕೇಸಿಂದು ನಾನಂತೂ ಗ್ಯಾಸ್ ಮೇಲೆ ಮಾಡಂಗಿಲ್ಲಲ್ಲ ರೀ, ಒಲೆ ಮೇಲೆ ಮಾಡ್ತೀನಿ. ಒಂದು ಐದಾರು ಎಂಟು ಆಗ್ಯಾವ ನೋಡ್ರಿ ಈಗ. ಒಲೆ ಮೇಲೆ ಮಾಡ್ತೀನಲ್ಲ ರೀ, ಅದಕ್ಕಾಗಿ ಒಂದು ದಮ್ಮಂದು ಕೊಡ್ಡ ಒತ್ತಿ ಸಣ್ಣ ಉರಿ ಹಚ್ಕೇಸಿಂದ ಚೆಂದಾಗಿ ಬೇಯ್ಸಾಕತ್ತೀರಿ. ಅದಕ್ಕೆ ಚೆಂದಾಗಿ ಬಾಗಿ ಬೇಯ್ಸಿದೇವು ಅಂದ್ರೆ ಫುಲ್ ಹಿಂಗೆ ಒಳಗೆ ಎಲಿಗಡ್ಬು ಹೆಂಗೆ ಆಗ್ತದಲ್ಲ ರೀ, ಆ ಟೈಪ್ ಆಗಿಬಿಡ್ತದೆ. ಮತ್ತು ಅದ್ರಾಗೆ ಒಂದು ಸ್ವಲ್ಪ ದಗ ದಗ ಉರಿ ಹಚ್ಚಿದೇವು ಅಂದ್ರೆ ಎಲ್ಲ ಒಂದು ಸ್ವಲ್ಪ ಕರ್ಕ ಮ್ಯಾಲೆ ಸುಟ್ಟಂಗೆ ಕಾಣಿಸ್ತದೆ ರೀ. ಆದ್ರೆ ಒಳಗೆ ನಡಬರ್ಗಿನ ಚಪಾತಿ ಅಂತೂ ಕುದ್ದಿರಂಗಿಲ್ಲಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಸಣ್ಣ ಉರಿ ಹಚ್ಚಿನೇ ಬೇಯ್ಸಾಕತ್ತಿದ್ರಿ.
ಈಗ ಇನ್ನೂ ಒಂದು ಅಷ್ಟು, ಇನ್ನೊಂದು ಐದಾರು ಚಪಾತಿ ಆಗೋಷ್ಟು ಅದ ರೀ. ಅದಕ್ಕೇ ಸಿಂಗಲ್ ಚಪಾತಿ ಮಾಡ್ಲಕತ್ತಿದಿಲ್ಲ ರೀ ನಾನು, ಡಬಲ್ ಚಪಾತಿ ಮಾಡಕತ್ತ. ಯಾಕಂದ್ರೆ ಭಾಳ ಬಿರ್ಸಾತವ ಅಂತ ಹೇಳಿ ಕೇಸಿಂದು ನಾನು ಇದು ಫಸ್ಟ್ ಟೈಮ್ ಮಾಡಕತ್ತೀನಿ ರೀ. ಒಂದು ಪೈಲೆ ಒಂದು ಸಲ ಮಾಡಿದ್ದೆ, ಇವೇ ಮಾಡ್ಬೇಕಂತೇಳಿ ಏನು ಮಾಡಲಿಲ್ಲ ರೀ ನಾನು. ಹಿಟ್ಟು ಅಳಸಾಗ್ಯದ ಮತ್ತು ಹಿಟ್ಟು ಹಚ್ಚಿ ಚಪಾತಿ ಅಂತೂ ಬರಂಗಿಲ್ಲ ಅಂತೇಳಿ ಕೇಸಿಂದು ಅದಕ್ಕೆ ಪದ್ರ ಚಪಾತಿ ಮಾಡ್ಬೇಕಂತ ಹೇಳಿ ಕೇಸಿಂದು ಮೆತ್ತಗಿರ್ತಾವೆ ಅಂಥೇಳಿ ಪದರ ಚಪಾತಿ ಮಾಡತ್ತಿದ್ರಿ. ನೋಡಿರಿ ಚಪಾತಿ ಅಂತೂ ಎಷ್ಟು ಆಗ್ಯಾವ. ಇವತ್ತು ಹಿಟ್ಟು ಎಷ್ಟು ನಾದಿನೋ ಒಂದು 10-15 ಚಪಾತಿ ನಾದಿದ್ರಿ ಹಿಟ್ಟಂತೂ. ಆ 15 ಚಪಾತಿ ಆಗೋ ತನಕ ಅಂತೂ ಒಟ್ಟು ತೆಗ್ದಿಲ್ಲ ರೀ ನಾನು. ಹಂಗೆ ಒಂದ್ರ ಮೇಲೆ ಒಂದು ಹಾಕೇಸಿಂದ ಪದರ ಚಪಾತಿ ಮಾಡೀನಿ. ಆದ್ರೆ ಬಯಸ್ಬೇಕಾದ್ರೆ ಒಂದು ಸ್ವಲ್ಪ ದಂಡಿ ದಂಡಿ ಚಂದಾಗಿ ಬಯಸ್ಬೇಕು ರೀ. ಅದ್ರ ಚಪಾತಿ ಮಾತ್ರ ಫುಲ್ ಪೂರ ತೆಳ್ಳಗಾಗ್ಬೇಕು ರೀ. ಒಂದು ಸ್ವಲ್ಪ ದಂಡಿ ಎಲ್ಲ ಚಪಾತಿ ಪಿಂಡಿ ಇಟ್ರೆ ಚಪಾತಿ ಅಂತೂ ಚಂದ ಆಗಂಗಿಲ್ಲ ರೀ ಅವು. ಈಗ ಚಪಾತಿ ಏಸು ಆಗ್ಯಾವ ಅಂತೇಳಿ ನೋಡ್ಬೇಕಂತೇಳಿ ಎಣ್ಸಕತ್ತಿದ್ರಿ. ಯಾಕಂದ್ರೆ ನೋಡಿದಿಲ್ಲ ನಾನು ಎಷ್ಟು ಚಪಾತಿ ಆಗ್ಯಾವ ಅಂತೇಳಿ ಕೇಸಿಂದ ಎಣ್ಸಿದ್ದಿಲ್ಲ. ಅದಕ್ಕೆ ಸುಮ್ಮ ನೋಡಬೇಕು ಎಷ್ಟು ಅರೆ ಆಗ್ಯಾವ ಅಂತೇಳಿ ಕೇಸಿಂದ ಹಿಟ್ಟು ಇವತ್ತು ಎಷ್ಟು ನಾದಿನೋ ಒಟ್ಟು ಚಪಾತಿದು. ಆದ್ರೆ ಹಂಗೆ ಬೆಳ್ಳ ಬೆಳಗ್ಗೆ ಕಂಡ್ರೆ ಫುಲ್ ಉಮ್ಗೈದಪ್ಲೆ ಹಿಂಗೆ ಒಂದು ಕಡುಬು ಹೆಂಗೆ ಆತಾವಲ್ಲ ರೀ, ಉಗಿದ ಮೇನ್ ಕಡುಬು ಅದೇ ಟೈಪೇ ಆಗ್ಯಾವ, ಉಮ್ಗೈದಾವ. ಒಂದು 15 ಚಪಾತಿ ಆಗ್ಯಾವ ರೀ ಈಗ 15 ಚಪಾತಿದು ಒಂದು. ನೋಡಿರಿ ಎಷ್ಟು ಮೆತ್ತಗೆ ಚಪಾತಿ ಅಂತೂ ಪದ್ರ ಚಪಾತಿ 15 ಚಪಾತಿ ಆಗ್ಯಾವ ರೀ ಒಂದು ಪದ್ರದ್ದು.